ಅಯೋಧ್ಯೆ ರಾಮಮಂದಿರದ ಶ್ರೀರಾಮಮೂರ್ತಿ ಕೆತ್ತನೆ ಮಾಡಿರುವ ಅರುಣ್ ಯೋಗಿರಾಜ್ ಶಿಲ್ಪಿ ವಿಶ್ವಕರ್ಮ ಅವರ ಮನೆಗೆ ಎಲ್ಲ ಸಂಘ ಸಂಸ್ಥೆ ರಾಜಕಾರಣಿಗಳು ಭೇಟಿ ನೀಡುತ್ತಿದ್ದಾರೆ. ಇದೇ ತಿಂಗಳ 22ನೇ ತಾರೀಕು ಪ್ರತಿಷ್ಠಾಪನೆ ಆಗುತ್ತಿರುವ ಅಯೋಧ್ಯೆ ರಾಮಮಂದಿರದ ಕಾರ್ಯಕ್ರಮವನ್ನು ಎಲ್ಲರೂ ಸಂತೋಷದಿಂದ ಜೈ ಶ್ರೀರಾಮ್ ಎಂದು ಭಕ್ತಿಪೂರ್ವಕವಾಗಿ ನಡೆಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜಕ್ಕೆ ದೇಶಾದ್ಯಂತ ಸಮಾಜಕ್ಕೆ ಸಂದ ಜಯ ಎಂದು ಮೈಸೂರು ಜಿಲ್ಲಾ ವಿಶ್ವಕರ್ಮದ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರುಗಳು ಇಂದು ಅವರ ತಾಯಿ ಸರಸ್ವತಮ್ಮ ಹಾಗೂ ಅರುಣ್ ಯೋಗಿರಾಜ್ ಶಿಲ್ಪಿ ಅವರ ಧರ್ಮಪತ್ನಿ ಶ್ರೀಮತಿ ವಿಜೇತ, ಸಹೋದರ ಸುರೇಶ್ ಹಾಗೂ ಅವರ ಕುಟುಂಬ ವರ್ಗದವರಿಗೆ ಸಮಾಜದ ಮುಖಂಡರು ಅವರ ಮನೆಗೆ ಭೇಟಿ ನೀಡಿ ಮೈಸೂರು ಪೇಟ ತೊಡಿಸಿ ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಮೈಸೂರು ಜಿಲ್ಲಾ ವಿಶ್ವಕರ್ಮ ಸಂಘ ಸಂಸ್ಥೆಗಳ ಅಧ್ಯಕ್ಷತೆಯ ಸಮ್ಮುಖದಲ್ಲಿ Huchappachar, Rishi Vishwakarma, CT Acharya, Muralidhara, T Nagaraj, JP Nagar Siddapachar, builder Venkatesh, R Jayakumar, Arkeshwarachar, S Suresh Goud, Ramani, Chayadevi, Shivu Mogannachar, Shivu Basavachar, T Nagaraj, Lokesh Sindhuvalli, Shrimati R Nagaratna, Lohitashachar, Pushpalatha, Nagamma ಇನ್ನೂ ಅನೇಕ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಅಮರಶಿಲ್ಪಿ ಅರುಣ್ ಯೋಗಿರಾಜ್ರವರು ಅಯೋಧ್ಯೆಯಲ್ಲಿ ಬಾಲ ಶ್ರೀರಾಮ ವಿಗ್ರಹವನ್ನು ಅಚ್ಚುಕಟ್ಟಾಗಿ ಮಾಡಿ ಇಡೀ ರಾಷ್ಟ್ರ, ರಾಜ್ಯ, ಎಲ್ಲ ಹಿಂದೂ ಸಮುದಾಯ ನೋಡೋಂಥ ಒಂದು ಕಲೆನ ಸೃಷ್ಟಿ ಮಾಡಿದ್ದಾರೆ. ನಿಜವಾಗಲೂ ಹೇಳೋದಾದರೆ ಹಿಂದೆ ಅಮರಶಿಲ್ಪಿ ಜಕಣಾಚಾರ್ಯವರು ಏನು ಈ ರಾಜ್ಯದಲ್ಲಿ, ಈ ಕರ್ನಾಟಕದಿಂದ ಮಾಡಿ ತೋರಿಸಿದ್ರೋ ಅದೇ ರೀತಿ ಈ ಅರುಣ್ ಯೋಗಿರಾಜ್ ಶಿಲ್ಪಿಯವರು ಸಹ ಈ ಒಂದು ರಾಮಲಲ್ಲ ಶಿಲ್ಪಿಯನ್ನು ಮಾಡಿ ಇಡೀ ಪ್ರಪಂಚವೇ ನೋಡೋವಂಥ ಒಂದು ಕಲ್ಪನೆಯನ್ನು ಮಾಡಿಟ್ಟಿದ್ದಾರೆ. ಅದರಿಂದ ತುಂಬ ನಮ್ಮ ವಿಶ್ವಕರ್ಮ ಸಮಾಜದ ಬಂಧುಗಳಿಗೆ, ರಾಜ್ಯದ ಜನತೆಗೆ ಎಲ್ಲರಿಗೂ ಒಂದು ಸಂತೋಷದ ಇವತ್ತು ಶುಭ ದಿನ ಅಂತ ಹೇಳೋದಕ್ಕೆ ಆಸೆ ಪಡ್ತಾಯಿದ್ದೀನಿ. ಹಾಗೆ ಅವರ ಕುಟುಂಬದವರು ತುಂಬ ಶ್ರಮಪಟ್ಟು ಈ ಒಂದು ಮಗನ ಈ ರೀತಿಯಾಗಿ ಕೆಲಸ ಮಾಡೋದಕ್ಕೆ ಅವರಿಗೆ ಸಹಕಾರ ಕೊಟ್ಟು ಅವರಿಗೆ ಹೆಚ್ಚು ಉತ್ತೇಜನವಾಗಿ ಇಂಥ ಒಂದು ಕಲೆಯಲ್ಲಿ ನಿಪುಣರಾಗಿ ಕೆಲಸ ಮಾಡೋದಕ್ಕೆ ಅವರಿಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವ್ರ ತಂದೆ ಬದುಕಿರಬೇಕಾಗಿತ್ತು, ಅವ್ರು ನೋಡಬೇಕಾಗಿತ್ತು ಮಗನ ಒಂದು ಕೆಲಸನ.
ಆದರೆ ಅವರು ಇವತ್ತಿಲ್ಲ, ಆದರೂ ಅವರು ಮೇಲೆ ನೋಡ್ತಾ ಇದ್ದಾರೆ. ಅವ್ರ ಮಗ ತುಂಬ ಯಶಸ್ವಿಯಾಗಿ ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ಒಳ್ಳೆ ಶಿಲ್ಪಿ ಅಂತ ಹೆಸರು ತಂದಿದ್ದಾರೆ. ಅದಕ್ಕೆಲ್ಲ ನಮ್ಮ ಸಮಾಜದ ಬಂಧುಗಳು ಅವರಿಗೆ ಹೃತ್ಪೂರ್ವಕವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇವತ್ತು
ನಾನು ಮುರಳೀಧರ, ಮೈಸೂರಿನ ಕಾಷ್ಟಶಿಲ್ಪಿ. ನಿಜವಾಗ್ಲೂ ರಾಮರಾಜ್ಯ ಸ್ಥಾಪನೆ ಹೀಗಾಗ್ತಾ ಇದೆ. ಹಿಂದೆ ವಿಶ್ವಕರ್ಮ ಸಮಾಜದ ಪಂಚ ಕಸುಬುಗಳಾದಂಥದ್ದು ಪ್ರಾಚೀನ ಕಾಲದಿಂದನೂ ಮತ್ತು ವೇದಪೂರ್ವ ಕಾಲದಿಂದಲೂ ಎಷ್ಟೋ ಜನ ವಾದ ಮಾಡ್ತಾರೆ, ಶಿಲ್ಪಶಾಸ್ತ್ರ ಇರಲಿಲ್ಲ ವೇದದಲ್ಲಿ ಹಾಗೆ ಹೇಗೆ ಅಂತೇಳಿ. ಆ ಶಿಲ್ಪಶಾಸ್ತ್ರದ ಮುಖೇನ ಕರ್ನಾಟಕದಲ್ಲಿ ಹಲವಾರು ಬೇಲೂರು ಹಳೆಬೀಡು ಇರ್ಬೋದು, ಸೋಮನಾಥ ಇರ್ಬೋದು, ಸೋಮನಾಥಪುರ ಕೇಶವ ಚನ್ನಕೇಶವ ದೇವಾಲಯ, ಹಲವಾರು ಇಂತಹ ಶಿಲ್ಪಕಲೆಗಳನ್ನು ಕೊಟ್ಟಂತಹ ಬೀಡು ಕರ್ನಾಟಕ. ಇಂತಹ ಕರ್ನಾಟಕದಿಂದನೇ ಮತ್ತೊಬ್ಬ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಇವತ್ತು ಅರುಣೋದಯ ಆಗಿದ್ದಾರೆ. ವಿಶ್ವಕರ್ಮ ಸಮುದಾಯಕ್ಕೆ ಇದೊಂದು ಆಶಯ ಆಗಿದೆ. ಹೇಗೆ ಆಶಯ ಅಂತ ಹೇಳಿದ್ರೆ, ರಾಜ ಮಹಾರಾಜರುಗಳ ಕಾಲದಲ್ಲಿದ್ದಂತಹ ಪ್ರಾಧಾನ್ಯತೆ ಸ್ವತಂತ್ರ ಬಂದ ಸರ್ಕಾರಗಳಲ್ಲಿ ಇರಲಿಲ್ಲ. ಈಗ ಮರುಸ್ಥಾಪನೆಯಾಗಿದೆ, ರಾಮನಿಂದ ಮರುಸ್ಥಾಪನೆ ಆಗಿದೆ. ಅದು ಯುವ ಶಿಲ್ಪಿಯಾದಂಥ ಯೋಗಿರಾಜ್ ಶಿಲ್ಪಿಯವರಿಂದ ಮರುಸ್ಥಾಪನೆ ಆಗಿದೆ ಅಂತೇಳಿ ನಾವು ಭಾವಿಸ್ತೇವೆ. ಈ ಸಮಾಜದಲ್ಲಿ ಹಲವಾರು ಕುಂದುಕೊರತೆಗಳು ಹೇಗಾಗಿದೆ ಅಂತ ಹೇಳಿದ್ರೆ, ಆಧುನಿಕ ಮತ್ತು ಜಾಗತೀಕರಣದ ಒಂದು ಉದ್ಯೋಗದಲ್ಲಿ ಮೂಲ ಕಸುಬುಗಳಾದಂತಹ ಇಂತಹ ಶಿಲ್ಪಶಾಸ್ತ್ರಗಳಿಂದಂಥ ಕಲೆಗಳು ನಶಿಸಿ ಹೋಗ್ತಾ ಇರೋ ಸಂದರ್ಭದಲ್ಲಿ ಅರುಣೋದಯವರಂಥವರು ಅರುಣೋದಯವನ್ನು ಕೊಟ್ಟಿದ್ದಾರೆ. ಅದು ಯೋಗಿರಾಜ್ ಶಿಲ್ಪಿಯವರ ಮುಖೇನ ಆಗಿದೆ. ಅದಕ್ಕೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆಗ ವಿಶ್ವಕರ್ಮ ಸಮುದಾಯ ಕೂಡ ಅವರಿಗೆ ಅಭಿನಂದನೆಯನ್ನು ಇವತ್ತಾಗಲೇ ಸಲ್ಲಿಸಿದೆ. ಇನ್ನು ಮುಂದೆನೂ ಕೂಡ ದಾಸೋಜ, ಮಲ್ಲಿತಮ್ಮ ಮತ್ತು ಅನಿವರ್ತಾರಾಚಾರಿ ಈ ರೀತಿಯ ಹಲವಾರು ಶಿಲ್ಪಿಯ ಮಹಾನ್ ಶಿಲ್ಪಿಗಳ ಸಾಲಿನಲ್ಲಿ ಇವತ್ತು ನಮ್ಮ ಅರುಣ್ ಯೋಗಿರಾಜ್ ಅವರು ಸೇರ್ತಾ ಇದ್ದಾರೆ. ಅದೇ ರೀತಿ ಎಲೆಮರೆ ಕಾಯಲಿರತಕ್ಕಂಥ ಹಲವಾರು ಶಿಲ್ಪಿಗಳಿಗೆ ಇವತ್ತು ಸಂದ ಗೌರವ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಇದು ಕೇವಲ ಶಿಲ್ಪಶಾಸ್ತ್ರ ಮತ್ತು ಶಿಲ್ಪ ಒಂದು ರಚನೆ ಇದೆಯಲ್ಲ, ಕೇವಲ ಇದೊಂದು ಶಿಲ್ಪ ಅಷ್ಟೇ ಅಲ್ಲ, ಇದು ಒಂದು ತಪಸ್ಸಿನ ಮೂರ್ತಿ. ಒಬ್ಬೊಬ್ಬ ಶಿಲ್ಪ ಕಲಾವಿದನು ಕೂಡ ತಪಸ್ಸಿನಿಂದ ಮಾಡುವಂತಹ ಕೃತಿಯಾಗಿರುತ್ತೆ. ಅದು ಪೂಜೆಗೆ ಯೋಗ್ಯವಾಗಿರುತ್ತೆ. ಆ ಯೋಗ್ಯವನ್ನು ಯಾವಾಗ ನಾವು ಕಂಡುಕೊಳ್ತೇವೆ ಅಂತಂದರೆ 22ನೇ ತಾರೀಕು ಪ್ರತಿಷ್ಠಾಪನೆ ಆಗ್ತದೆ. ಆ ಮೂಲಕ ಈ ಜಗತ್ತಿಗೆ, ಈ ದೇಶಕ್ಕೆ ಒಂದೇ ಒಳ್ಳೆಯ ಸನಾತನ ಧರ್ಮದ ಸಂಸ್ಕೃತಿಯನ್ನು ಸಾರುವಂತಹ ಕೆಲಸ ಆಗ್ತದೆ.